ಎಸ್ಐಟಿಯಿಂದ ತನಿಖೆಯಿಂದಾಗಿ ಬೇಸತ್ತು ಹೋದ್ನ ಅತ್ಯಾಚಾರ ಆರೋಪಿ ಆಗಿರುವಂತ ಪ್ರಜ್ವಲ್ ರೇವಣ್ಣ ಮಾಧ್ಯಮಗಳ ಮುಂದೆ ಮಾತಾಡೋದಕ್ಕೆ ಮತ್ತೆ ಯತ್ನಿಸಿದ್ನ ಪ್ರಜ್ವಲ್ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಹಿಂದೆ ಕೂಡ ಸ್ಥಳ ಮಹಜರಿಗೆ ಅಂತ ಕರ್ಕೊಂಡು ಬಂದಂತ ಸಂದರ್ಭದಲ್ಲಿ ನಾನು ಮಾಧ್ಯಮದವ್ರ ಜೊತೆ ಮಾತನಾಡಬೇಕು ಅಂತ ಪ್ರಜ್ವಲ್ ರೇವಣ್ಣ ಬೇಡಿಕೆ ಇಟ್ಟಿದ್ದ. ಆದ್ರೀಗ ಮತ್ತೆ ಅದೇ ರೀತಿಯಾಗಿ ಪ್ರಯತ್ನಿಸಿದ್ನ ಅಂತ ಹೊಳೆ ನರಸೀಪುರಕ್ಕೆ ಪ್ರಜ್ವಲ್ನನ್ನ ಕರೆತಂದಂತ SIT ಅಧಿಕಾರಿಗಳು ಆ ಸಂದರ್ಭದಲ್ಲೂ ಕೂಡ ಮಾಧ್ಯಮಕ್ಕೆ ನಿರ್ಬಂಧವನ್ನ ಹೇರಿದ್ರಂತೆ. ಮೊನ್ನೆ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಕರ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಪ್ರಜ್ವಲ್ಲೇ ಖುದ್ದಾಗಿ ನಾನು ಮಾಧ್ಯಮದವ್ರ ಜೊತೆಗೆ ಒಂಚೂರು ಮಾತಾಡ್ಕೊಂಡು ಬರ್ತೀನಿ ಅಂದ್ರು ಕೂಡ ಸಾಧ್ಯವೇ ಇಲ್ಲ ರಾಜಾ, ನೀನು SIT ತನಿಖೆಯಲ್ಲಿರುವಂಥದ್ದು, ಇದ್ಯಾವುದಕ್ಕೂ ಕೂಡ ಆಸ್ಪದ ಕೊಡಲ್ಲ ಅಂತ ಕರ್ಕೊಂಡು ಹೋಗಿದ್ರು. ಆದ್ರೆ ಇವತ್ತು ಮಾಧ್ಯಮಕ್ಕೆ SIT ಅಧಿಕಾರಿಗಳು ನಿರ್ಬಂಧ ಹೇರಿದ್ರು ಅನ್ನುವಂಥ ಮಾಹಿತಿ ಕೂಡ ಲಭ್ಯವಾಗಿದೆ. ಅಂದ್ರೆ 100 ಮೀಟರ್ ವ್ಯಾಪ್ತಿಯಲ್ಲಿ ದೂರ ಇಟ್ಟಿದ್ರಂತೆ ಮಾಧ್ಯಮಗಳನ್ನ. ಅಲ್ಲಿ ಮಾಧ್ಯಮಗಳಿಗೆ ತಿಳಿಯದಂತೆ ಗೌಪ್ಯವಾಗಿ ಕರೆತಂದಿದ್ರು. ಅದೇ ರೀತಿಯಾಗಿ ಗೌಪ್ಯವಾಗಿನೇ ಇವತ್ತು ಸ್ಥಳ ಮಹಜರು ಮಾಡ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಆ ಸಂದರ್ಭದಲ್ಲಿ ಮಾಧ್ಯಮದವರು ವರದಿ ಮಾಡೋದಕ್ಕೆ ಅಂತ ಹೋದ್ರು ಕೂಡ ಯಾರಿಗೂ ಕೂಡ ಅಲ್ಲಿ ಅವಕಾಶವನ್ನ ಮಾಡಿಕೊಟ್ಟಿಲ್ಲ. ಮಾಧ್ಯಮದವರ ಜೊತೆ ಮಾತನಾಡಬೇಕು ಅಂತ ಹಾಗಾದ್ರೆ ಕೇಳ್ಕೊಂಡಿದ್ನ ಆರೋಪಿ ಈ ಸಂದರ್ಭದಲ್ಲೂ ಕೂಡ, ಇವತ್ತು ಕರ್ಕೊಂಡು ಬರುವಂತ ಸಂದರ್ಭದಲ್ಲೂ ಕೂಡ ನಾನು ಮಾಧ್ಯಮದವ್ರ ಜೊತೆಗೆ ಮಾತನಾಡಬೇಕು ಅನ್ನುವಂಥ ಬೇಡಿಕೆ ಏನಾದರೂ ಇಟ್ಟಿದ್ನ ಅನ್ನುವಂಥ ಪ್ರಶ್ನೆ ಕೂಡ ಈಗ ರೈಸ್ ಆಗ್ತಾ ಇರುವಂಥದ್ದು. ಪ್ರತಿಕ್ರಿಯೆ ನೀಡಿದ್ದೇ ಆದ್ರೆ ತೊಂದರೆ ಉಂಟಾಗುತ್ತೆ ಅಂತ ಮಾಧ್ಯಮ ವರ್ಗಕ್ಕೆ ಕೂಡ ಈಗಾಗಲೇ ನಿರ್ಬಂಧವನ್ನ ಹೇರಿದ್ರ ಅನ್ನುವಂಥ ಒಂದು ಪ್ರಶ್ನೆ ಕೂಡ ಈಗ ಹುಟ್ಕೊಂಡಿದೆ. ಯಾಕೆಂದ್ರೆ ಸದ್ಯಕ್ಕೆ ಇವತ್ತು ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಹಾಸನಕ್ಕೆ ಕರ್ಕೊಂಡು ಹೋದಂತ, ಹೊಳೆ ನರಸೀಪುರಕ್ಕೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಪ್ರಜ್ವಲ್ನನ್ನ ಕರ್ಕೊಂಡು ಹೋದಂತ ಆ ಸಮಯದಲ್ಲಿ ಮಾಧ್ಯಮದವರಿಗೆ ಅಲ್ಲಿ ರಿಪೋರ್ಟ್ ಮಾಡೋದಕ್ಕೆ ಬಿಟ್ಟಿರ್ಲಿಲ್ವಂತೆ. ಮೊನ್ನೆ ಕರ್ಕೊಂಡು ಹೋದಂತ ಸಂದರ್ಭದಲ್ಲಿ ಮಾಧ್ಯಮದವ್ರನ್ನ ಕಂಡ ತಕ್ಷಣ, ಕ್ಯಾಮ್ರಾ ನೋಡಿದ ತಕ್ಷಣ ನಾನು ಕೂಡ ಮಾಧ್ಯಮದವ್ರ ಜೊತೆ ಮಾತನಾಡಬೇಕು ಅಂತ ಪ್ರಜ್ವಲ್ ಹೇಳ್ತಾ ಇದ್ದ. ಆ ಸಂದರ್ಭದಲ್ಲಿ ಬೇಡ, SIT ಅಧಿಕಾರಿಗಳ ಜೊತೆಗೆ ಬಂದಿರೋದು ನೀನು, SIT ಕಸ್ಟಡಿಯಲ್ಲಿರೋದು, ಇದ್ಯಾವುದಕ್ಕೂ ಆಸ್ಪದ ಇಲ್ಲ ಅಂತ ಕರ್ಕೊಂಡು ಹೋಗಿದ್ರು ಅಧಿಕಾರಿಗಳು ಹೇಳಿ. ಆದ್ರೆ ಇವತ್ತು ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಪ್ರಜ್ವಲ್ ಬೇಡಿಕೆ ಇಟ್ಟಿದ್ನ ಅನ್ನುವಂಥ ಪ್ರಶ್ನೆ ಕೂಡ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, ಮೊನ್ನೆ ಸ್ಥಳ ಮಹಜರು ಮಾಡೋದಕ್ಕೆ ಅಂತ ಪ್ರಜ್ವಲ್ನನ್ನ ಕರ್ಕೊಂಡ್ ಬಂದಂತ ಸಂದರ್ಭದಲ್ಲಿ ಮಾಧ್ಯಮಗಳನ್ನ ನೋಡ್ತಾ ಇದ್ದಂತೆ ನಾನು ಕೂಡ ಮಾತನಾಡಬೇಕು ಅಂತ ಅಂದ್ರು, ಆಗ ಅವಕಾಶ ಕೊಟ್ಟಿರ್ಲಿಲ್ಲ. ಇವತ್ತು ಸ್ವತಃ ಅಧಿಕಾರಿಗಳೇ ಎಚ್ಚೆತ್ಕೊಂಡಿದ್ದನ್ನ ನೋಡ್ತಾ ಇದ್ರೆ ಇವತ್ತು ಕೂಡ ಮಾಧ್ಯಮದವ್ರ ಜೊತೆಗೆ ಮಾತನಾಡ್ಬೇಕು ಅಂತ ಏನಾದ್ರೂ ಪ್ರಜ್ವಲ್ ಬೇಡಿಕೆ ಇಟ್ಟಿದ್ನಾ?
ನೀತಿ, ಹಾಸನದ ಹೊಳೆನರಸೀಪುರಕ್ಕೆ ಇವತ್ತು ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣನನ್ನು ಕೂಡ ಸ್ಥಳ ಮಹಾಜರಿಗೆ ಕರೆದುಕೊಂಡು ಬರಲಾಗಿತ್ತು. 4 ಜನ SIT ಅಧಿಕಾರಿಗಳ ನೇತೃತ್ವದಲ್ಲಿ ಸ್ಥಳ ಮಹಾಜರಿಗೆ ಬಂದಂತಹ ಪ್ರಜ್ವಲ್ ರೇವಣ್ಣನಿಗೆ ಸುಮಾರು 1.5 ಗಂಟೆಗಳ ಕಾಲದವರೆಗೆ ಮನೆಯಲ್ಲಿ ಸ್ಥಳ ಮಹಾಜರನ್ನು ಕೂಡ ಮಾಡಲಾಗುತ್ತೆ. ನಂತರದಲ್ಲಿ ಅಂದ್ರೆ ಇದು ಅತ್ಯಾಚಾರ ಪ್ರಕರಣದ ಮೂರನೇ ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸ್ಥಳ ಮಹಾಜರಿಗೆ ಕರ್ಕೊಂಡು ಬಂದಿರ್ತಾರೆ. ಆದ್ರೆ ಯಾವಾಗ ಮಾಧ್ಯಮಗಳನ್ನ ನೋಡ್ತಾರೆ. ನೋಡಿದಂತ ಸಂದರ್ಭದಲ್ಲಿ ಇವತ್ತು ಕೂಡ ಪಟ್ಟು ಹಿಡಿದಿರುವಂತದ್ದು, ನನಗೆ ಒಂದೇ ಒಂದು ನಿಮಿಷಗಳ ಕಾಲದವರೆಗಾದ್ರೂ ಅವಕಾಶ ಮಾಡಿಕೊಡಿ ಮಾಧ್ಯಮಗಳ ಜೊತೆ ಮಾತನಾಡ್ಲಿಕ್ಕೆ ಅನ್ನುವ ಪಟ್ಟನ್ನು ಹಿಡಿತಾರೆ. ಆದ್ರೆ ಅಲ್ಲಿ ಬಂದಂತಹ ಅಧಿಕಾರಿಗಳು ಅವ್ರಿಗೆ ಯಾವುದೇ ಕಾರಣಕ್ಕೂ ಮಾತನಾಡ್ಲಿಕ್ಕೆ ಅವಕಾಶ ಕೊಡೋದಿಲ್ಲ. ಈ ಹಿಂದೆ ಹಾಸನಕ್ಕೆ ಕರೆದುಕೊಂಡು ಬಂದಂತಹ ಸಂದರ್ಭದಲ್ಲಿ RC ರಸ್ತೆಯಲ್ಲಿ ಇರ್ತಕ್ಕಂತಹ ಅವರ ಕಚೇರಿಯಲ್ಲೂ ಕೂಡ ಇದೇ ಪಟ್ಟನ್ನು ಹಿಡಿದಿದ್ರು. ನಾನು ಮಾಧ್ಯಮಗಳ ಜೊತೆ ಮಾತನಾಡ್ಬೇಕು, ನನ್ನ ಬಿಡಿ, ನಾನು ಅಟ್ಲೀಸ್ಟ್ ಒಂದ್ 2 ನಿಮಿಷನಾದ್ರೂ ಮಾತನಾಡ್ಬೇಕು ಅಂತ. ಆದ್ರೆ ಅವ್ರನ್ನ ಮಾತನಾಡ್ಲಿಕ್ಕೆ ಬಿಟ್ಟಿಲ್ಲ. ಇದೇ ಈ ಯಾವಾಗ ಇವರು ಪಟ್ಟು ಹಿಡಿತಾರೆ, ಆ ಪಟ್ಟು ಹಿಡಿದಂತ ಸಂದರ್ಭದಲ್ಲಿ ಪೊಲೀಸರು ಎಚ್ಚೆತ್ಕೊಂಡಿರುವಂತದ್ದು. ಅವರು ಈಚೆ ಬಂದಂತ ಸಂದರ್ಭದಲ್ಲಿ ಮಾಧ್ಯಮದವ್ರನ್ನ ಹೊರಗಾಕ್ಲಿಕ್ಕೆ ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಮತ್ತೆ ಜೊತೆಗೆ ಅಲ್ಲಿ ಬ್ಯಾರಿಕೇಡ್ ಅನ್ನ ಹಾಕಿ ಸಾಕಷ್ಟು ಬಿಗಿ ಬಂದೋಬಸ್ತನ್ನು ಕೂಡ ಮಾಡುವಂತದ್ದು. ಪೊಲೀಸರು ಯಾಕೆ ಮಾಡಿದ್ರು ಅನ್ನೋದು ಕೂಡ ಈಗ ಸಾರ್ವಜನಿಕವಾಗಿ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂತದ್ದು. ಒಟ್ಟಾರೆ ಪ್ರಜ್ವಲ್ ರೇವಣ್ಣ ಮಾಧ್ಯಮಗಳ ಜೊತೆ ಮಾತನಾಡ್ತೀನಿ ಅಂತ ಹೇಳ್ತಾ ಇರುವುದು ಇದು ಎರಡನೇ ಬಾರಿ ನೀತಿ.
Thank you Prakash ಡೀಟೇಲ್ಸ್ಗೆ.